ನಮಸ್ಕಾರ ವೀಕ್ಷಕರೇ, ಚಾರ್ಧಾಮ್ ಸರಣಿಯ ವಿಡಿಯೋನಲ್ಲಿ ನಾವಿವತ್ತು ಐತಿಹಾಸಿಕ ಜೋಶಿಮಠ್, ಒಂದು ಗಿರಿಧಾಮ ಔಲಿ ಹಾಗೂ ಐದು ಸಂಗಮಗಳು ತೋರಿಸ್ತಿದ್ದೀನಿ. ಅದಕ್ಕೂ ಮುನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಲೈಕ್ ಮಾಡಿ. ಬದ್ರಿನಾಥ ಧಾಮ್, ಜೋಶಿಮಠ್ ಮತ್ತು ಗಿರಿಧಾಮ ಔಲಿ ಇರೋದು ಉತ್ತರಾಖಂಡ್ ರಾಜ್ಯದ ಚಮೋಲಿ ಜಿಲ್ಲೆಯಲ್ಲಿ. ನಾವೀಗ ಇರೋದು ಐತಿಹಾಸಿಕ ಮತ್ತು ಪುರಾಣ ಪ್ರಸಿದ್ಧವಾದ ಜೋಶಿಮಠದಲ್ಲಿರುವ ನರಸಿಂಹಸ್ವಾಮಿ ದೇವಸ್ಥಾನ. ಇದೇ ದೇವಸ್ಥಾನದಲ್ಲೇ ಬದ್ರಿನಾಥದ ಉತ್ಸವ ಮೂರ್ತಿಯನ್ನು ಚಳಿಗಾಲದಲ್ಲಿ ತಂದು ಇಲ್ಲಿ ಪೂಜೆ ಮಾಡಲಾಗತ್ತೆ. ಹಿಮಾಲಯದ ಮಧ್ಯದಲ್ಲಿ ಎತ್ತರವಾದ ಗಿರಿಶಿಖರಗಳ ಮಧ್ಯೆ ಈ ಜೋಶಿಮಠ್ ನರಸಿಂಹ ದೇವಸ್ಥಾನ ಇದೆ. ಈ ದೇವಸ್ಥಾನದ ಸ್ವಲ್ಪ ದೂರದಲ್ಲೇ ಶ್ರೀ ಶಂಕರಾಚಾರ್ಯರು ಸ್ಥಾಪಿಸಿದ ಉತ್ತರಾನ್ಮಯ ಶ್ರೀಪೀಠ ಹೇಳೋ ಮಠ ಕೂಡ ಇದೆ. ಈ ದೇವಸ್ಥಾನದ ಆರ್ಕಿಟೆಕ್ಚರನ್ನು ನೋಡಿದರೆ ಉತ್ತರಾಖಂಡದ ಬೇರೆ ದೇವಸ್ಥಾನಗಳಲ್ಲಿ ಸಿಗೋ ಆರ್ಕಿಟೆಕ್ಚರನ್ನೇ ಇದು ಸಹ ಹೋಲುತ್ತೆ. ನಾವೀಗ ನೋಡ್ತಾ ಇರೋದು ದೇವಸ್ಥಾನದ ಪ್ರವೇಶ ದ್ವಾರವನ್ನು. ಈ ನರಸಿಂಹಸ್ವಾಮಿಯ ಬಲಗೈ ಇದೆಯಲ್ಲ, ಅದು ದಿನದಿಂದ ದಿನಕ್ಕೆ ವೀಕ್ ಆಗ್ತಾ ಹೋಗುತ್ತಂತೆ. ಒಂದು ದಿನ ಆ ಕೈ ಮುಖ್ಯ ಮೂರ್ತಿಯಿಂದ ಬೇರ್ಪಡುತ್ತಂತೆ. ಹೀಗೆ ಬೇರ್ಪಟ್ಟಾಗ ಬದರೀನಾಥದಲ್ಲಿರುವ ನರ ಮತ್ತು ನಾರಾಯಣ ಪರ್ವತಗಳು ಒಂದಾಗಿ ಈಗಿನ ಬದರಿ ಕ್ಷೇತ್ರಕ್ಕೆ ಪ್ರವೇಶ ಸಂಪೂರ್ಣ ಕಡಿತಗೊಳ್ಳುತ್ತಂತೆ. ಆಗ ಬದರಿ ಈಗಿರುವ ಬದರೀನಾಥ ದೇವಸ್ಥಾನವನ್ನು ಭವಿಷ್ಯ ಬದರಿಗೆ ಸ್ಥಳಾಂತರಿಸಲಾಗತ್ತೆ ಅಂತ ಸುಮಾರು ಜನರ.
ನಾವೀಗ ಇರೋದು ಔಲಿ ಅಂತ ಹೇಳುವ ಒಂದು ಗಿರಿಧಾಮದಲ್ಲಿ. ಇದು ವಿಂಟರ್ ಸ್ಪೋರ್ಟ್ಸ್ಗೆ ಬಹಳ ಫೇಮಸ್ ಆಗಿದೆ. ಜೋಶಿಮಠದಿಂದ ಕೇವಲ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಇದಿದೆ. ಇಲ್ಲಿ ಬಂದು ನೋಡಿದರೆ ನಮಗೆ ಹೈಯರ್ ಹಿಮಾಲಯಸ್ದು ಸುಮಾರು ಶಿಖರಗಳನ್ನು ನೋಡ್ಬೋದು. ಇದು ಔಲಿಯಲ್ಲಿ ಮಾಡಿರೋ ಆರ್ಟಿಫಿಷಿಯಲ್ ಲೇಕ್. ಇದು ಚಳಿಗಾಲದಲ್ಲಿ ಸ್ಪೋರ್ಟ್ಸ್ ಸ್ಕೀಯಿಂಗ್ ಮಾಡೋದಕ್ಕೆ ಕೃತಕವಾಗಿ ಸ್ನೋವನ್ನು ಮಾಡೋದಕ್ಕೆ ಹೆಲ್ಪ್ ಆಗುತ್ತಂತೆ. ಅದು ಹೇಗೆ ಅಂತ ನನಗೂ ಗೊತ್ತಿಲ್ಲ. ದ್ರೋಣಗಿರಿ, ತ್ರಿಶೂಲ್ ಹಾಗೂ ಇನ್ನೂ ಹಲವು ಗಿರಿಶಿಖರಗಳನ್ನು ನಾವು ಔಲಿಯಿಂದ ನೋಡ್ಬೋದು. ಇಡೀ ಭಾರತದಲ್ಲಿ ಎರಡು ಸ್ಕೀ ರೆಸಾರ್ಟ್ಗಳು ಭಾಳ ಫೇಮಸ್ಸು. ಮೊದಲನೇದಾಗಿ ಶ್ರೀನಗರದ ಪಕ್ಕದಲ್ಲಿರುವ ಗುಲ್ಮಾರ್ಗ್, ಅದನ್ನು ಬಿಟ್ಟರೆ ಔಲಿ. ಚಳಿಗಾಲದಲ್ಲಿ ಸುಮಾರು ಜನ ವಿಂಟರ್ ಸ್ಪೋರ್ಟ್ಸ್ ಎಂತೂಸಿಯಾಸ್ಟಿಕ್ ಇಲ್ಲಿ ಬಂದು ಸ್ಕೀ ಮಾ ಕಲಿತಾರೆ, ಸ್ಕೀ ಮಾಡಿ ಎಂಜಾಯ್ ಮಾಡ್ತಾರೆ. ಚಳಿಗಾಲದಲ್ಲಿ ಇದೇ ಜಾಗದಲ್ಲಿ ಸುಮಾರು ನಾಲ್ಕೈದು ಅಡಿಗಳಷ್ಟು ಹಿಮ ಶೇಖರಣೆ ಆಗಿರುತ್ತೆ. ಆದ್ದರಿಂದ ಇದು ವಿಂಟರ್ ಸ್ಪೋರ್ಟ್ಸ್ಗೆ ಬಹಳ ಸಹಕಾರಿಯಾಗತ್ತೆ. ಜೋಶಿಮಠದಿಂದ ಔಲಿಯಲ್ಲಿರುವ G M V N guest ಹೌಸ್ವರೆಗೆ ನಾವು ವೆಹಿಕಲಲ್ಲಿ ಬರ್ಬೋದು. ಆಮೇಲೆ ಅಲ್ಲಿಂದ ಸುಮಾರು ಒಂದೂವರೆ ಎರಡು ಕಿಲೋಮೀಟ್ರಷ್ಟು ದೂರ ನಾವು ವೀಲ್ ಚೇರಲ್ಲಿ ಬರಬೇಕಾಗತ್ತೆ ಅಥವಾ ನಡ್ಕೊಂಡು ಬರಬೇಕಾಗತ್ತೆ ನಾವು ಈ ಪ್ರದೇಶಕ್ಕೆ ಬರಬೇಕು ಅಂತಂದರೆ. ಇಲ್ಲಿಂದ ನಮಗೆ ಹಿಮಾಲಯದ ವ್ಯೂ ಬಹಳ ಚೆನ್ನಾಗಿ ಕಾಣುತ್ತೆ. ಬೇಸಿಗೆ ಕಾರಣಕ್ಕೋ ಅಥವಾ ಇನ್ಯಾವುದೋ ಕಾರಣಕ್ಕೋ ಗೊತ್ತಿಲ್ಲ, ನಮಗೆ ಅಷ್ಟು ವಿಸಿಬಿಲಿಟಿ ಚೆನ್ನಾಗಿ ಇರಲಿಲ್ಲ. ಸ್ವಲ್ಪ ಸ್ವಲ್ಪ ಫಾಗು ಕವರ್ ಆದಂಗೆ ಕಾಣಿಸ್ತಾ ಇತ್ತು. ಈ ಔಲಿಯ ಲೇಕಿಂದನೇ ನಮಗೆ ದೂರದಲ್ಲಿರುವ ನಂದಾದೇವಿ ಪರ್ವತವನ್ನು ನೋಡ್ಬೋದು.
ಇದು ಭಾರತದ ಎರಡನೇ ದೊಡ್ಡ ಪರ್ವತ ಮತ್ತು ಈ ಪರ್ವತವನ್ನು ಉತ್ತರಾಖಂಡದವರು ಬಹಳ ಪವಿತ್ರ ಪರ್ವತ ಅಂತ ಪೂಜೆ ಮಾಡ್ತಾರೆ. ನಾವು ಈಗ ವೀಲ್ ಚೇರ್ನಲ್ಲಿ ಕೂತು ಕೆಳಗಡೆ G M V N guest house ಕಡೆ ಹೋಗ್ತಾ ಇದ್ದೀವಿ. ಈ ಹಿಮಾಲಯದ ಗಿರಿ ಶಿಖರಗಳ ಮಧ್ಯೆಯೇ ಗಂಗಾ ನದಿ ಹುಟ್ಟುತ್ತೆ. ಸುಮಾರು ಎರಡು ಸಾವಿರ ಕಿಲೋಮೀಟರನ್ನು ಅದು ಕ್ರಮಿಸಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಈ ಗಂಗಾ ನದಿ ಯಾವುದೋ ಒಂದು ಕಡೆ ಹುಟ್ಟೋದಲ್ಲ, ಸುಮಾರು ನದಿಗಳ ಸಂಗಮದಿಂದ ಕೊನೆಗೆ ಮುಂದೆ ದೇವಪ್ರಯಾಗದಲ್ಲಿ ಇದನ್ನು ಗಂಗಾ ಅಂತ ಕರೀತಾರೆ. ನಾವು ಋಷಿಕೇಶಕ್ಕೆ ಹೋಗೋ ಮಧ್ಯದಲ್ಲಿ ಐದು ಇಂಥ ಸಂಗಮಗಳು ಅಥವಾ ನದಿ ಸೇರೋದನ್ನು ನಿಮಗೆ ತೋರಿಸ್ತೀನಿ. ನಾವೀಗ G M V N guest ಹೌಸ್ಗೆ ಬಂದ್ವಿ. ಇಲ್ಲಿಂದ ನಮಗೆ ಋಷಿಕೇಶ್ ಕಡೆ ಪ್ರಯಾಣ ಮುಂದುವರಿಯುತ್ತೆ. ವಿಷ್ಣು ಪ್ರಯಾಗ್, ನಂದಪ್ರಯಾಗ್, ಕರ್ಣಪ್ರಯಾಗ್, ರುದ್ರಪ್ರಯಾಗ್ ಮತ್ತು ದೇವಪ್ರಯಾಗ್, ಇದನ್ನು ಪಂಚಪ್ರಯಾಗ್ ಅಂತ ಕರೀತಾರೆ. ಇಲ್ಲಿ ಬೇರೆ ಬೇರೆ ನದಿ ಸೇರಿ ಆಮೇಲೆ ದೇವಪ್ರಯಾಗಿಂದ ಗಂಗಾ ನದಿ ಜನನ ಆಗತ್ತೆ. ಮೊದಲನೇ ಪ್ರಯಾಗ್ ವಿಷ್ಣು ಪ್ರಯಾಗ್. ಇಲ್ಲಿ ಎಡಗಡೆಯಿಂದ ಅಲಕಾನಂದ ನದಿ ಮತ್ತು ಧೌಲಿಗಂಗಾ ನದಿ ಬಂದು ಸೇರುತ್ತೆ. ಅಲಕಾನಂದ ಸತೋಪಂತ್ ಗ್ಲೇಷಿಯರಲ್ಲಿ ಹುಟ್ಟಿ ಬದರಿನಾಥ್ ಕಡೆಯಿಂದ ಬಂದರೆ, ಧೌಲಿಗಂಗಾ ನೀತಿ ಪಾಸ್ ಚೈನಾ ಬಾರ್ಡ್ರಲ್ಲಿ ಹುಟ್ಟಿ ಎರಡೂ ನದಿಗಳು ಇಲ್ಲಿ ಬಂದು ಸಂಗಮ. ಈ ಸಂಗಮದ ಜಾಗದಲ್ಲಿ ವಿಷ್ಣುವಿನ ಒಂದು ಮಂದಿರ ಇದೆ. ಈ ಪ್ರಯಾಗದಲ್ಲಿ ವಿಷ್ಣು ಪ್ರಯಾಗಿಂದ ಸುಮಾರು ಮೂವತ್ತು ಕಿಲೋಮೀಟರ್ ಮುಂದೆ ಹೋದರೆ ನಮಗೆ ಸಿಗೋದು ನಂದಪ್ರಯಾಗ್. ಇಲ್ಲಿ ನಂದಾಕಿನಿ ನದಿ ಅಲಕಾನಂದವನ್ನು ಸೇರಿ ಮುಂದೆ ಅಲಕಾನಂದ ಜರ್ನಿ ಮುಂದೆ ಉರಿಯುತ್ತೆ. ಈ ನಂದಾಕಿನಿ ನದಿ ನಂದಾಗುಂಟಿ ಹೇಳೋ ಒಂದು ಪರ್ವತದಿಂದ ಹುಟ್ಟಿ ಸುಮಾರು ಎಂಬತ್ತು ಕಿಲೋಮೀಟರ್ ಕ್ರಮಿಸಿ ಆಮೇಲೆ ಇಲ್ಲಿ ನಂದಪ್ರಯಾಗಲ್ಲಿ ಅಲಕಾನಂದನ್ನು ಸೇರುತ್ತೆ. ನಂದಪ್ರಯಾಗಿಂದ ಸ್ವಲ್ಪ ಕಿಲೋಮೀಟರ್ನ ಮುಂದೆ ಹೋದರೆ ಸಿಗೋದು ಕರ್ಣಪ್ರಯಾಗ್.
ಕರ್ಣಪ್ರಯಾಗಲ್ಲಿ ನಂದಪ್ರಯಾಗಿಂದ ಬಂದ ಅಲಕಾನಂದ ಮತ್ತು ಈಗ ನಾವು ನೋಡ್ತಾ ಇದ್ದೀವಲ್ಲ ಪಿಂಡಾರಿ ನದಿ. ಈ ಪಿಂಡಾರಿ ನದಿ ಬರೋದು ಹುಟ್ಟೋದು ಪಿಂಡಾರಿ ಗ್ಲೇಷಿಯರಿಂದ. ಅಲ್ಲಿಂದ ಸುಮಾರು ದೂರ ಕ್ರಮಿಸಿ ನಾವೀಗ ನೋಡ್ತಾ ಇದ್ದೀವಲ್ಲ ಅಲಕಾನಂದ ನದಿಯನ್ನು ಸೇರ್ಕೊಳ್ಳುತ್ತೆ. ಇಲ್ಲಿ ಸು ನೋಡಿದರೆ ನೀವು ಅಲಕಾನಂದ ನದಿ ಬಹಳ ಸ್ಟ್ರಾಂಗಾಗಿ ಹೆಚ್ಚಿಗೆ ನೀರಿನೊಂದಿಗೆ ಹರಿಯುತ್ತೆ. ಹಾಗೂ ಪಿಂಡಾರಿ ನದಿ ಕೂಡ ಸುಮಾರು ದೊಡ್ಡದಾದ ನದಿಯೇ ಆಗಿದೆ. ಇದೇ ಜಾಗದಲ್ಲಿ ಕರ್ಣ ಸೂರ್ಯನನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ತಪಸ್ಸು ಮಾಡ್ದ ಅಂತ ಹೇಳ್ತಾರೆ. ಆದ್ದರಿಂದ ಈ ಪ್ರಯಾಗವನ್ನು ಅವನ ಹೆಸರಲ್ಲೇ ಕರ್ಣಪ್ರಯಾಗ ಅಂತ ಕರೀತಾರೆ. ನಾಲ್ಕನೇ ಪ್ರಯಾಗ ರುದ್ರಪ್ರಯಾಗ. ಇಲ್ಲಿ ಕರ್ಣಪ್ರಯಾಗದಿಂದ ಬಂದ ಅಲಕಾನಂದ ನದಿ ಮತ್ತು ಕೇದಾರನಾಥದಲ್ಲಿ ಹುಟ್ಟಿ ಬಂದ ಮಂದಾಕಿನಿ ನದಿ ಸೇರುತ್ತೆ. ಎಡಗಡೆ ಇಂದ ಬಂದಿರೋದು ಕೇದಾರನಾಥದಿಂದ ಬಂದಿರೋ ಮಂದಾಕಿನಿ ನದಿ ಮತ್ತು ಸುಮಾರು ಮಣ್ಣಿನಿಂದ ಕೂಡಿರುವಂಥ ಮಡ್ಡಿ ನದಿ ಅಲಕಾನಂದ. ಇದು ಕರ್ಣಪ್ರಯಾಗಿಂದ ಬಂದಿರೋದು. ಎರಡೂ ನದಿಗಳು ಸೇರಿ ಮುಂದೆ ಹರಿಯುತ್ತೆ. ಪಂಚಪ್ರಯಾಗದ ಕೊನೆಯ ಪ್ರಯಾಗ್ ದೇವಪ್ರಯಾಗ. ಈ ದೇವಪ್ರಯಾಗಲ್ಲಿ ರುದ್ರಪ್ರಯಾಗಿಂದ ಬಂದ ಅಲಕಾನಂದ ನದಿ ಹಾಗೂ ಗಂಗೋತ್ರಿ ಧಾಮಿಂದ ಬಂದು ಭಾಗೀರಥಿ ನದಿ ಎರಡು ಸೇರಿ ಇಲ್ಲಿಂದ ಮುಂದೆ ಆ ನದಿಯನ್ನು ಪವಿತ್ರ ಗಂಗಾ ನದಿ ಅಂತ ಕರೀತಾರೆ. ಭಾಗೀರಥಿ ನದಿಯ ಪ್ರವಾಹ ಜಾಸ್ತಿ ಇರುತ್ತೆ ಮತ್ತು ಭಾಗೀರಥಿ ನೀರು ಬಹಳ ಶುಭ್ರವಾಗಿರುತ್ತೆ. ಎರಡೂ ನದಿಗಳ ಬಣ್ಣ ವರ್ಷದಿಂದ ವರ್ಷದಲ್ಲಿ ಸುಮಾರು ಬಾರಿ ಬದಲಾಗ್ತಾ ಇರುತ್ತಂತೆ. ಈ ಸಂಗಮದಿಂದ ಮುಂದೆ ಗಂಗಾ ನದಿ ಋಷಿಕೇಶ್, ಹರಿದ್ವಾರ್ ಮುಖಾಂತರ ಉತ್ತರ ಭಾರತದ ಬಯಲು ಪ್ರದೇಶಕ್ಕೆ ಹೋಗುತ್ತೆ. ಅಲ್ಲಿಂದ ಸುಮಾರು ಮುಂದೆ ಯಮುನಾ ನದಿ ಗಂಗಾ ನದಿಯನ್ನು ಸೇರ್ಕೊಳ್ಳುತ್ತೆ. ಆ ಜಾಗವನ್ನು ತ್ರಿವೇಣಿ ಸಂಗಮ ಅಥವಾ ಪ್ರಯಾಗ್ರಾಜ್ ಅಂತ ಕರೀತಾರೆ.
ಉತ್ತರಾಖಂಡನಲ್ಲಿರುವ ಚಾರ್ಧಾಮ್ ಪ್ರದೇಶವನ್ನು ದಾರಿದೇವಿ ಹೇಳೋ ದೇವಿ ಕಾಯ್ತಾ ಇರ್ತಾರೆ ಹೇಳೋದು ಇಲ್ಲಿನ ಜನರ ಬಲವಾದ ನಂಬಿಕೆ. ದಾರಿದೇವಿ ದೇವಸ್ಥಾನ ಶ್ರೀನಗರ ಮತ್ತು ಋಷಿಕೇಶ್ ಮಧ್ಯ ಇದೆ. ಸರ್ಕಾರ ಈ ಜಾಗದಿಂದ ದೇವಸ್ಥಾನವನ್ನು ಬೇರೆ ಕಡೆ ಸ್ಥಳಾಂತರ ಮಾಡೋದಕ್ಕೆ ಪ್ರಯತ್ನ ಪಡ್ತು. ಅದೇ ದಿನ ಸಂಜೆ ಕೇದಾರನಾಥದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಹಳ ಪ್ರವಾಹ ಬಂದು ಎಲ್ಲ ಕೊಚ್ಕೊಂಡು ಹೋಯ್ತಂತೆ. ಅದು ಅದರಿಂದ ಸರ್ಕಾರ ಆ ಕಾರ್ ಆ ಕಾರ್ಯವನ್ನು ಸ್ಥಗಿತಗೊಳಿಸ್ತು. ಈಗ ಕೂಡ ಒಂದು ಎತ್ತರವಾದ ಜಾಗದಲ್ಲಿ ಅಲಕಾನಂದ ನದಿಯ ಮಧ್ಯದಲ್ಲಿ ದಾರಿದೇವಿ ದೇವಸ್ಥಾನವನ್ನು ನೋಡ್ಬೋದು. ವಿಡಿಯೋದ ಕೊನೆಯ ಭಾಗಕ್ಕೆ ಬಂದಿದ್ದೀವಿ. ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. Thank you.